ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಜ್ಞಾನಕ್ಕೆ ಸಮಾನವಾದದ್ದು ಯಾವುದೂ ಇಲ್ಲ. ಪ್ರಪಂಚದಲ್ಲಿ ಯಾವುದಪ್ಪ ಸರ್ವಶ್ರೇಷ್ಠ ಅಂದರೆ ಸ್ವಾಮಿ ವಿವೇಕಾನಂದರು ಹೇಳ್ತಾರೆ, ನಾಲೆಡ್ಜ್ is power ಅಂತೇಳಿ, ಜ್ಞಾನವೇ ಶಕ್ತಿ. ಆ ಜ್ಞಾನವನ್ನು ಗಳಿಸ್ಕೋಬೇಕಾದ್ರೆ ಪರಿಶ್ರಮ ಬೇಕು. ಸಾಧನೆಯಲ್ಲಿ ಪ್ರತಿಭೆಯ ಪಾಲು ಒಂದು ಆದರೆ, ಅಂದರೆ ನಮ್ಮ ಬುದ್ಧಿವಂತಿಕೆ ಅಂತ ಹೇಳ್ತೀವಿ, ಅದು ನೂರಕ್ಕೆ ಒಂದು ಭಾಗ ಮಾತ್ರ ಕೌಂಟ್ ಆಗುತ್ತೆ. ಉಳಿದ ತೊಂಬತ್ತೊಂಬತ್ತು ಭಾಗ ಪರಿಶ್ರಮದ ಫಲ ಅಂತೇಳಿ ಥಾಮಸ್ ಆಲ್ವಾ ಎಡಿಸನ್ ಒಂದ್ ಕಡೆ ಹೇಳ್ತಾರೆ. ಅಂದ್ರೆ ನೂರಕ್ಕೆ ತೊಂಬತ್ತೊಂಬತ್ತು ಕೌಂಟ್ ಆಗೋದು ಪರಿಶ್ರಮ ಅಷ್ಟೇ, ಪ್ರತಿಭೆ ಅಲ್ಲ, ಬುದ್ಧಿವಂತಿಕೆ ಅಲ್ಲ. ಆ ಬುದ್ಧಿವಂತಿಕೆಯನ್ನು ಮೀರಿ ಪರಿಶ್ರಮ ತನ್ನ ಸ್ಥಾನವನ್ನು ಗಳಿಸ್ಕೊಳ್ಳುತ್ತೆ. ಆ ನಿಟ್ಟಿನಲ್ಲಿ ಇವತ್ತು ನಾವು ಹಿತೈಷಿ ಸೇವಾ ಬಳಗದ ವತಿಯಿಂದ ಈ ಥರ ಸಾಧನೆಗೈದಂತಹ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರವನ್ನ ನಾವು ಮಾಡ್ತಾ ಇದ್ದೇವೆ. ಕಾರಣ ಇಷ್ಟೇ, ಪ್ರತಿಭೆಗೆ ಅದಕ್ಕೆ ತಕ್ಕಂಥ ಗೌರವ ಸಲ್ಲಬೇಕು ಅನ್ನೋ ವಿ- ವಿಚಾರವನ್ನು ಇಟ್ಟುಕೊಂಡು ಸರ್ಕಾರಿ ಶಾಲೆಯಲ್ಲಿ ಓದಿ ಅತ್ಯುನ್ನತ ಶ್ರೇಣಿಯಲ್ಲಿ ಪಾಸಾದಂತಹ ಮೊದಲ ಇಪ್ಪತ್ತೊಂದು ಮಕ್ಕಳುಗಳಿಗೆ, ಮೊದಲ ಇಪ್ಪತ್ತೊಂದು, ಹಾಗೆಯೇ ಸರ್ಕಾರಿ ಪಿ ಯು ಸಿ ಕಾಲೇಜಲ್ಲಿ ಓದಿ ಕಲಾ ವಿಭಾಗದಲ್ಲಿ ತಾಲೂಕಿಗೆ ಅತಿ ಹೆಚ್ಚು ಅಂಕ ಗಳಿಸಿದಂತಹ ಒಬ್ಬ ವಿದ್ಯಾರ್ಥಿನಿ, ಹಾಗೆಯೇ ವಿಜ್ಞಾನ ವಿಭಾಗದಲ್ಲಿ ಅತಿ ಹೆಚ್ಚು ಗಳಿಸಿದಂತಹ ಮೂಲಕ ಇಲ್ಲಿ ಆಸೀನರಾಗಿರ್ತಕ್ಕಂತಹ ಮಕ್ಕಳಿಗೆ ಒಂದು ನಮ್ಮ ಸೇವಾ ಬಳಗ ಹಮ್ಮಿಕೊಂಡಿದೆ. ಕಾರಣ ಇಷ್ಟೇ, ನೀವು ಅಷ್ಟೇ ಮಕ್ಕಳೇ, ಮುಂದಿನ ದಿನಗಳಲ್ಲಿ ಈ ವರ್ಷ ಎಸ್ ಎಲ್ ಸಿ ಓದ್ತಾ ಇರೋ ಮಕ್ಕಳುಗಳು ಮುಂದಿನ ದಿನಗಳಲ್ಲಿ
ಬೆಳಗಿನ ಶುಭೋದಯಗಳನ್ನು ಕೋರ್ತಾ ಈ ಒಂದು ಹಿತೈಷಿ ಸ್ನೇಹ ಬಳಗದ ಎರಡನೇ ವರ್ಷದ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಇವತ್ತು ನಮ್ಮ ಸರ್ಕಾರಿ ಬಾಲಕರ ಪ್ರೌಢಶಾಲೆಯಲ್ಲಿ ಆಯೋಜನೆ ಮಾಡಬೇಕು ಅಂತ ನಮ್ಮ ಹಿತೈಷಿ ಬಳಗದ ವತಿಯಿಂದ ತೀರ್ಮಾನ ಮಾಡಿದಾಗ ಎಲ್ಲರೂ ತುಂಬ ಸಂತೋಷದಿಂದ ಈ ಕಾರ್ಯಕ್ರಮ ನಡೆಸ್ಕೊಳ್ಳೋದಕ್ಕೆ ಒಪ್ಪಿದ್ದಾರೆ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ನಮ್ಮ ಹಿತೈಷಿ ಬಳಗದ ಮಿತ್ರರು ಆದಂಥ ಶ್ರೀಯುತ ಶೇಷಾದ್ರಿ ಅವರು ನಡೆಸ್ಕೊಡ್ಬೇಕು ಅಂತ ಕೋರ್ತಾ ಅವರಿಗೆ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಹಾಗೂ.
ಎಲ್ಲ ವಿದ್ಯಾರ್ಥಿಗಳು ಇದರ ಉದ್ದೇಶವನ್ನು ಅರ್ಥ ಮಾಡಿಕೊಂಡು ಮುಂದೆ ತಾವು ಕೂಡ ಹೆಮ್ಮರವಾಗಿ ಬೆಳೆದು ಸಮಾಜಕ್ಕೆ ತಮ್ಮದೇ ಆದಂಥ ಕೊಡುಗೆಗಳನ್ನ ಕೊಡಬೇಕು ಅಂತ ಹೇಳಿ ಹೇಳ್ತಾ ಉದ್ಘಾಟನೆ ನಡೆಸಿಕೊಟ್ಟಂತಹ ಎಲ್ಲ ಗಣ್ಯರಿಗೂ ಕೂಡ ಶುಭಾಶಯವನ್ನು.
ಸೇವೆ ಮನೋಭಾವನ ಶುರುವಾಗಿತ್ತು. ನಮಗೆ ವಿದ್ಯೆ ಕಲಿಸಿದ ಗುರು ಮತ್ತು ಮಾತು ಕಲಿಸಿದ ತಾಯಿ ಎರಡೂ ಸಮಾನರು ನಮಗೆ. ಹಾಗಾಗಿ ನಾವು ತಾಯಿಗೆ ಯಾವ ಸ್ಥಾನವನ್ನು ಕೊಡ್ತೀವೋ ಗುರುಗಳಿಗೂ ಅದೇ ಸ್ಥಾನವನ್ನು ಕೊಡಬೇಕು. ನಿಮಗೂ ನಿಮ್ಮ ಮನಸ್ಸಿನಲ್ಲೂ ಅದೇ ಭಾವನೆ ಬರಬೇಕು ಅಂತೇಳಿ ನಮ್ಮ ಹಾರೈಕೆ. ನೀವುಗಳೆಲ್ಲ ಚೆನ್ನಾಗಿ ಓದಿ ವಿದ್ಯಾವಂತರಾಗಿ ಪ್ರತಿಭಾವಂತರಾಗಿ, ಕೇವಲ ಅಂಕಗಳಷ್ಟೇ ಮುಖ್ಯ ಅಲ್ಲ, ನಿಮ್ಮಲ್ಲಿರೋ ಪ್ರತಿಭೆಯೂ ಆಚೆ ಬರಬೇಕು. ಪ್ರತಿಭೆಯಿಂದ ತುಂಬ ಜನ ಮುಂದೆ ಬಂದಿದ್ದಾರೆ. ಅದು ಆಟದಲ್ಲಾಗ್ಬೋದು, ಚಿತ್ರಕಲೆಯಲ್ಲಾಗ್ಬೋದು, ಒಂದು ಹಾಡುಗಾರಿಕೆಯಲ್ಲಾಗ್ಬೋದು. ನಿಮ್ಮಲ್ಲಿರೋ ಪ್ರತಿಭೆಯನ್ನು ನಿಮ್ಮ ಉಪಾಧ್ಯಾಯರುಗಳಿಗೆ ತಿಳಿಸಿ, ಅವರು ನಿಮ್ಗೆ ಸಹಕಾರ ಕೊಡ್ತಾರೆ. ಮುಂದೆ ಬನ್ನಿ, ಚೆನ್ನಾಗಿ ಓದಿ ವಿದ್ಯಾವಂತರಾಗಿ ಮುಂದೆ ಹತ್ತಾರು ಜನಕ್ಕೆ ನಿಮ್ಮ ಕಡೆಯಿಂದ ಸಹಾಯ ಆಗಬೇಕು. ಆ ನಿಟ್ಟಿನಲ್ಲಿ ನೀವು ಬೆಳಿಬೇಕು ಅಂತೇಳಿ ನಮ್ಮ ಹಿತೈಷಿ ಬಳಗದಿಂದ ಹಾರೈಸ್ತಾ ಇದ್ದೀನಿ. ಎಲ್ಲರಿಗೂ ವಂದನೆಗಳು.
ಸಮಾಜಕ್ಕೆ ಒಂದು ಒಳಿತಾಗುವಂಥ ರೀತಿಯಲ್ಲಿ ಬದುಕುವ ಮತ್ತು ಕರ್ತವ್ಯ ನಿರ್ವಹಿಸುವಂಥ ರೀತಿಯಲ್ಲಿ ನಡ್ಕೊಂಡ್ರೆ ಆ ಮನುಷ್ಯನ ಜೀವನ ಒಂದು ಸಾರ್ಥಕತೆಯ ಭಾವವನ್ನು ಪಡ್ಕೊಳ್ಳುತ್ತೆ. ಆ ನಿಟ್ಟಿನಲ್ಲಿ ಇವತ್ತು ಒಂದು ಅದ್ಭುತವಾದ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಕೂಡ ಭಾಗವಹಿಸಿದ್ದೀವಿ. ಆಗಾಗಲೇ ಹೇಳ್ತಾ ಇದ್ರು, ನಾನು ಈ ಸುಮ್ಮನೆ ಹಾಗೆ ಕಟ್ಟಡ ನೋಡ್ತಾ ಇದ್ದೆ, ಇಲ್ಲಿ ನಮ್ಮ ಅರಿವಿಗೆ ಬಾರದ ಒಂದು ಕಂಪನಶೀಲತೆ ತರಂಗಗಳ ರೂಪದಲ್ಲಿ ಪ್ರತಿ ಕಡೆ ಚಲನೆ ಆಗ್ತಾ ಇದೆ. ಪ್ರತಿ ಇಟ್ಟಿಗೆ ಕೂಡ ಆ ಕಂಪನಶೀಲತೆಯನ್ನು ಆವಾಹಿಸ್ಕೊಂಡಿದೆ. ಯಾಕೆ ಇದನ್ನ ಕಂಪನಶೀಲತೆಯನ್ನು ಆವಾಹಿಸ್ಕೊಂಡಿದೆ? ಪ್ರತಿ ಕಟ್ಟಡದ ಒಂದೊಂದು ಕಲ್ಲು ಒಂದೊಂದು ಇಟ್ಟಿಗೆ ಕೂಡ ಯಾಕೆ ಆವಾಹಿಸ್ಕೊಂಡಿದೆ ಅಂತಂದ್ರೆ, ನೂರು ವರ್ಷಗಳ ಕಾಲ ಈ ಆವರಣದಲ್ಲಿ ಎಂತೆಂತಹ ಮಹನೀಯ ಶಿಕ್ಷಕ ಬಳಗದವರು ತಮ್ಮ ಇಡೀ ಒಂದು ಜೀವನದ ಸಾರ್ಥಕವಾದ ದಿನಗಳನ್ನ ಇಲ್ಲಿ ವಿದ್ಯಾರ್ಥಿಗಳಿಗೆ ವಿದ್ಯಾ ವಿದ್ಯಾರ್ಜನೆಯನ್ನ ಧಾರೆ ಎರೆಯೋದ್ರ ಮೂಲಕ ಒಂದು ಐದಾರು ಏಳೆಂಟು ತಲೆಮಾರುಗಳನ್ನ ಸೃಷ್ಟಿ ಮಾಡಲಿಕ್ಕೆ ಶಿಕ್ಷಕ ಸಮುದಾಯ ಸಮರ್ಪಣಾ ಭಾವದಿಂದ ಇಲ್ಲಿ ಕೆಲಸ ಮಾಡಿದೆ. ಅವರನ್ನ ನಾವು ಈ ಹೊತ್ತಿಗೆ ನೆನಪಿಸ್ಕೋಬೇಕಾಗತ್ತೆ. ಆ ಎಲ್ಲ ಶಿಕ್ಷಕ ಬಂಧುಗಳು ಕೆಲವರೆಲ್ಲ ಈಗಾಗಲೇ ಅವರು ತಮ್ಮ ಇಹಲೋಕವನ್ನ ತ್ಯಜಿಸಿದ್ದಾರೆ. ಇನ್ನೂ ಹಲವಾರು ಹಿರಿಯ ಅಧ್ಯಾಪಕ ವರ್ಗದವರು ತಮ್ಮ ಸಂಧ್ಯಾ ಕಾಲದಲ್ಲಿದ್ದಾರೆ. ಅವರೆಲ್ಲರಿಗೂ ಕೂಡ ನಾನು ಪ್ರಪ್ರಥಮವಾಗಿ ಅವರಿಗೆ ಒಳ್ಳೇದಾಗ್ಲಿ ಅಂತ ಹೇಳಿ ದೇವರಲ್ಲಿ ಪ್ರಾರ್ಥನೆಯನ್ನ ಮಾಡ್ತಾ, ಅದೆಲ್ಲದಕ್ಕೂ ಜೊತೆಯಾಗಿ ನಮಗೆ ನಾವು ಇಲ್ಲಿ ಮುಂದೆ ಒಂದು ಮರ ನೋಡ್ತಾ ಇದ್ದೀವಿ. ನಾನು ಹಲ ಬೃಹದಾಕಾರವಾಗಿ ರೆಂಬೆಗಳನ್ನು ಚಾಚಿ ನಾನು ಕೂಡ ಇದಕ್ಕೆ ಸಾಕ್ಷಿಯಾಗಿದ್ದೀನಿ ಅಂತಕ್ಕಂಥದ್ದನ್ನ ಅಲ್ಲಿ ರೆಂಬೆ ಒಂದು ಮರ ಹೇಳ್ತಾ ಇದೆ. ನಾನು ಇಡೀ ಆವರಣ ತುಂಬ ನಾನು ಬರೀ ಸಾಕ್ಷಿಯಾಗಿಲ್ಲ, ನೆರಳು ಕೊಡ್ತಾ ಇದ್ದೀನಿ, ನಂದೇ ಆದಂಥ ಕೊಡುಗೆ ಕೊಡ್ತಾ ಇದ್ದೀನಿ ಅನ್ನುವಂಥದ್ದನ್ನು ಆತ್ಮವಿಶ್ವಾಸದಿಂದ ಬೀಗ್ತಾ ಇದೆ ಈ ಮರ. ಸೊ ಇದಕ್ಕಿಂತ ಪ್ರಕೃತಿ ಎಲ್ಲ ಕಡೆ ಸಾಥ್ ಕೊಡುತ್ತೆ ಅನ್ನೋದಕ್ಕೆ ಇದೊಂದು ನಮಗೆ ನಿದರ್ಶನ. ಬಹುಶಃ ಇದಕ್ಕಿಂತ ಹೆಚ್ಚು ನಾವೇನು ನೆನಪಿಸ್ಕೊಳ್ಬೇಕಾಗಿಲ್ಲ. ಯಾಕೆಂತಂದ್ರೆ ಈ ಹೊತ್ತಿನಲ್ಲಿ ಸರ್ಕಾರಿ ಶಾಲೆಯಲ್ಲಿ ಇವತ್ತು ನಾವೆಲ್ಲರೂ ಏನು ಇಲ್ಲಿ ಎಲ್ಲರೂ ಇದ್ದೀರಿ, ನಾವೆಲ್ಲ ಗ್ರಾಮೀಣ ಭಾಗದಿಂದ ಸರ್ಕಾರಿ ಶಾಲೆಯಲ್ಲಿ ಓದ್ದವ್ರೆ. ನಾವು ಯಾಕೆ ಇದಕ್ಕೆ ಬಂದು ಅಂದರೆ ನಮಗೆ ತುಂಬ ಬಡತನ ಇತ್ತು. ಆ ಹೊತ್ತಿಗೆ ನಮಗೆ ಊಟಕ್ಕೆ ಗತಿ ಇರಲಿಲ್ಲ, ನಮಗೆ ಬೆಂಬಲ ಕೊಡಲಿಕ್ಕೆ ಯಾರೂ ಇರಲಿಲ್ಲ. ನಾವು ಓದಬೇಕು ಅನ್ನುವಂಥ ತುಡಿತ ಮನಸ್ಸಿನಲ್ಲಿತ್ತು, ನಮ್ಮ ಮುಂದೆ ಏನು ಅಂತ ಗೊತ್ತಿರಲಿಲ್ಲ. ಆದರೆ ಓದಬೇಕು, ನಾನು ಒಂದು ಪ್ರಯತ್ನ ಮಾಡಬೇಕು ಅನ್ನುವಂಥ ಒಂದು ಭಾವನೆ ಉಂಟಾಗಿತ್ತು. ಆ ನಿಟ್ಟಿನಲ್ಲಿ ನಾವು ಒಂದು ಸಣ್ಣ ತಪ್ಪನ್ನು ಮಾಡಬೇಕಾದ್ರೂ ಕೂಡ ನಾವು ಯೋಚನೆ ಮಾಡ್ತಿದ್ದಾಗ, ಸಣ್ಣ ತಪ್ಪಲ್ಲ, ನಾವು ಈ ಥರದ ವಿದ್ಯಾರ್ಥಿ ಜೀವನದಲ್ಲಿ ಒಂದು ಸಣ್ಣ ಕೆಟ್ಟ ಯೋಚನೆ ಮಾಡಿದ್ರೆ ಅದು ತಪ್ಪು ಅನ್ನುವಂಥ ರೀತಿಯಲ್ಲಿ ಯೋಚನೆ ಮಾಡ್ತಾ ಇದ್ದೋ. ಯಾಕೆ ಹೇಳಿ, ಇವತ್ತು ತುಂಬ ಎಕ್ಸ್ಪೋಸರ್ ಇದೆ, ತಪ್ಪುಗಳು ಮಾಡೋದು ಅಭ್ಯಾಸ ಆಗ್ಬಿಡುತ್ತೆ. ಒಂದ್ಸಲ ತಪ್ಪುಗಳು ಮಾಡೋದು ಅಭ್ಯಾಸ ಆಗ್ಬಿಟ್ರೆ ಆ ತಪ್ಪುಗಳ ಸುಳಿಯಿಂದ ಹೊರಬರ್ಲಿಕ್ಕೆ ಸಾಧ್ಯ ಆಗೋದಿಲ್ಲ ಯಾರಿಗೂ ಕೂಡ. ಆ ತಪ್ಪುಗಳ ಮಾಡೋಕ್ಕಿಂತ ಮುಂಚೆ ಆಳವಾಗಿ ಯೋಚಿಸಿ ಇದರಿಂದ ಕೆಟ್ಟ ಪರಿಣಾಮ ಆಗುತ್ತೆ ಅಂತ ಹೇಳಿ ಆ ಕಾಲದಲ್ಲಿ ನಾವೆಲ್ಲರೂ ಕೂಡ ನಾವೇನ್ ಮಾಡ್ತಿದ್ವಿ, ವಿದ್ಯಾರ್ಥಿಗಳು ಕ್ಲಾಸಿಗೆ ಬರೋದು, ಪಾಠ ಕೇಳೋದು, ಆಮೇಲೆ ಓದೋದು, ಇದನ್ನೆಲ್ಲ ಮಾಡ್ತಾ ಇದ್ದೋ. ಈಗ ಬೇರೆ ಬೇರೆ ಥರದ ಎಕ್ಸ್ಪೋಸರ್ ಇದೆ ನಿಮಗೆ, ಮೊಬೈಲ್ ಇದೆ, ಟಿ ವಿ ಇದೆ, ಬೇರೆ ಬೇರೆ ಫ್ರೆಂಡ್ ಸರ್ಕಲ್ ಇದೆ, ಆಮೇಲೆ ನಿಮಗೆ ತುಂಬ ಬೇರೆ ಬೇರೆ ಚಟುವಟಿಕೆಗಳಿಗೆ ಎಕ್ಸ್ಪೋಸರ್ ಆಗ್ತೀರಿ. ಹಾಗಾಗಿ ಇವತ್ತು ತುಂಬ ಬಹಳ ತುಂಬ ಸನ್ನಿವೇಶಗಳು ಬಹಳ ದುರ್ಬಲವಾಗಿದೆ. ಇಂಥ ಸನ್ನಿವೇಶಗಳಲ್ಲಿ ವಿದ್ಯಾರ್ಥಿಗಳು ವಿದ್ಯಾರ್ಥಿ ಜೀವನವನ್ನು ಯಶಸ್ವಿಯಾಗಿ ಮಾಡ್ತಕ್ಕಂಥದ್ದು ಬಹಳ ಹೊಣೆಗಾರಿಕೆ ಇರ್ತಕ್ಕಂಥದ್ದು. ಅದರಲ್ಲೂ ವಿಶೇಷವಾಗಿ ಗ್ರಾಮೀಣ ಭಾಗದ ಸರ್ಕಾರಿ ಶಾಲೆಯಲ್ಲಿ ಓದ್ತಿರ್ತಕ್ಕಂಥ ವಿದ್ಯಾರ್ಥಿಗಳು ತಮ್ಮ ಜೀವನವನ್ನು ರೂಪಿಸ್ಕೊಳ್ಳಿಕ್ಕೆ ಈ ರೀತಿ ನಾವು ಇವತ್ತು ನಿಮಗೆ ಮಾದರಿಯಾಗಿದ್ದಾರೆ. ಈ ವಿದ್ಯಾರ್ಥಿಗಳಿಗೆ ಈ ವಿದ್ಯಾರ್ಥಿಗಳು ಮಾದರಿಯಾಗಿದ್ದಾರೆ. ಇವರೆಲ್ಲ ಯಾಕೆ ಒಳ್ಳೆ ಮಾರ್ಕ್ಸ್ ತಗೊಂಡ್ರು ಹೇಳಿ? ಯಾಕೆ ಒಳ್ಳೆ ಮಾರ್ಕ್ಸ್ ತಗೊಂಡ್ರು ಹೇಳಿ? ಅವರು ಸರಿಯಾದ ಕಾಲೇಜ್ಗೆ ಸರಿಯಾಗಿ, ಸ್ಕೂಲ್ಗೆ ಸರಿಯಾಗಿ ಬರ್ತಿದ್ರು, ಶಿಕ್ಷಕರು ಹೇಳ್ತಿದ್ದಂಥದನ್ನ ಗಮನ ಇಟ್ಟು ಕೇಳಿಸ್ಕೊತಿದ್ರು. ಈ ಕಡೆ ಕೇಳಿಸ್ಕೊಳ್ಳಿ, ಈ ಕಡೆ ಕೇಳಿಸ್ಕೊಳ್ಳಿ. ಹಾಗೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಾವು ಕೂಡ ಇವತ್ತು ಈ ದಿನ ಇವತ್ತು ನಮಗೆ ಧನ್ಯತೆಯನ್ನ ನೀಡ್ತು ಅನ್ನುವಂಥ ರೀತಿನಲ್ಲಿ ಒಂದು ಮನುಷ್ಯನ ಜೀವನನೇ ಹಾಗೆ. ಮನುಷ್ಯನ ಜೀವನ ಯಾವಾಗ ನೀವೇ ಯೋಚನೆ ಮಾಡಬೇಕು. ಈ ವಿದ್ಯಾರ್ಥಿಗಳೆಲ್ಲ ಬಳಸ್ಕೊಂಡಿದ್ದಾರೆ. ಈ ವಿದ್ಯಾರ್ಥಿಗಳು ಮುಂದಿನ ಜೀವನದಲ್ಲಿ ಇನ್ನು ಹೆಚ್ಚಿನ ಸಾಧನೆ ಮಾಡಲಿ ಅಂತ ಹೇಳಿ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಇವತ್ತು ಹಿತೈಷಿ ಸೇವಾ ಬಳಗ, ಈ ಒಂದು ಹಿತೈಷಿ ಸೇವಾ ಬಳಗ, ಹಿತೈಷಿ ಅಂತಂದ್ರೆ ಅದು ಹಿತೈಷಿ ಅಂತಂದ್ರೆ ಏನ್ ಮಾಡೋದು?
ಯಶವಂತ್ ಕುಮಾರ್ ಅವರು ಕೈ ಜೋಡಿಸಬೇಕು ಅಂತೇಳಿ ಕೇಳ್ಕೊತಾ ಇದ್ದೇನೆ. ದಯಮಾಡಿ ಅವರು ಕೂಡ ಆ ಮಕ್ಕಳ ಗೌರವ ಸಮರ್ಪಣೆಯನ್ನ ಮಾಡಬೇಕು. ಸಾಧನೆ ಗೆದ್ದಂತ ವಿದ್ಯಾರ್ಥಿಗಳಿಗೆ ಗೌರವ ಸಮರ್ಪಣೆಯನ್ನ ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಹಾಗೂ ನಮ್ಮ ಹಿತೈಷಿ ಸೇವಾ ಬಳಗದ ಅಧ್ಯಕ್ಷರಾದಂತಹ ಶ್ರೀ ಯಶವಂತ್ ಕುಮಾರ್ ಅವರು ಇಬ್ಬರು ಕೂಡ ನಡೆ ನಡೆಸ್ಕೊಡ್ತಾ ಇದ್ದಾರೆ. ಇದೇ ರೀತಿ ಮಕ್ಕಳೇ, ಮುಂದಿನ ದಿನಗಳಲ್ಲಿ ತಾವು ಕೂಡ ಸಾಧನೆಗೈದು ಈ ವೇದಿಕೆಗೆ ತಾವು ಕೂಡ ಹತ್ತಬೇಕು. ಒಟ್ಟಿಗೆ ಆಮೇಲೆ ಫೋಟೋ ತೆಗೆಸ್ಕೊಳ್ಳುವಂತೆ ಒಟ್ಟಿಗೆನೆ.
ಸಾಧನೆಗೈದ ವಿದ್ಯಾರ್ಥಿಗೆ ವಿಜಯ್ ಅವರು ಗೌರವ ಸನ್ಮಾನವನ್ನು ಸಲ್ಲಿಸ್ತಾ ಇದ್ದಾರೆ. ಹಾಗೆ ಸತೀಶ್ ಅವರು ಕೂಡ ಅವರಿಗೆ ಸಾಥನ ಕೊಡ್ತಾ ಇದ್ದಾರೆ. ಶೇಷಾದ್ರಿ ಅವರು ಪೊಲೀಸ್ ಪೊಲೀಸ್ ಇಲಾಖೆ, ಇವರು ಕೂಡ ಸಾಧನೆಗೈದಂತಹ ವಿದ್ಯಾರ್ಥಿಯ ತಂದೆಗೆ ಪ್ರಥಮ ಸ್ಥಾನ ಗಳಿಸಿದಂತಹ ಬಲ್ದೇವ ಎಚ್ ಎಂ ಅವರ ತಂದೆಗೆ ಅವರು ಗೌರವ ಸನ್ಮಾನ ಸಲ್ಲಿಸ್ತಾ ಇದ್ದಾರೆ.
ನಮಸ್ಕಾರ ಅಂದೆ. ಗೌರವಾನ್ವಿತ ಗಣ್ಯರೇ, ಎಲ್ಲ ಗೌರವಾನ್ವಿತ ಅತಿ ಗಣ್ಯರೇ, ನಾನು ಈ ಕಾಲೇಜಿಗೆ ಪ್ರಾಂಶುಪಾಲರಾಗಿ ಬಂದು ಹನ್ನೊಂದು ತಿಂಗಳಾಗಿದೆ. ಬಹಳ ಖುಷಿ ಕೊಡುವಂತಹ ಒಂದು ಸಂಗತಿ ಏನಂದರೆ, ಈ ಹನ್ನೊಂದು ತಿಂಗಳಲ್ಲಿ ಬಹಳ ಖುಷಿಯಿಂದ ಕೆಲಸವನ್ನು ನಾನು ಮಾಡಿದ್ದೇನೆ ಅನ್ನೋದು ನನ್ನ ಭಾವನೆ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದರೆ, ಇಲ್ಲಿ ಎರಡು ವಿಷಯಗಳು ಇದೆ. ಒಂದು ಹಿರಿಯ ವಿದ್ಯಾರ್ಥಿಗಳ ಸಮ್ಮಿಲನ ಹಾಗೂ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಸನ್ಮಾನಿಸುವಂತಹ ಒಂದು ಕಾರ್ಯಕ್ರಮ. ಮೊದಲನೇ ವಿಷಯ ಬಗ್ಗೆ ಮಾತಾಡೋದಾದರೆ, ಈ ಪ್ರೌಢಶಾಲೆಗೆ ನೂರು ವರ್ಷಗಳು ಆಗ್ತಾ ಇದೆ ಈ ವರ್ಷ. ಹಾಗೆ ಪದವಿ ಪೂರ್ವ ಕಾಲೇಜಿಗೆ ಐವತ್ತು ವರ್ಷ ಆಗ್ತಾ ಇದೆ. ಇಂತಹ ಸೌಭಾಗ್ಯದ ಸಮಯದಲ್ಲಿ ನಾನು ಇಲ್ಲಿರೋದು ನನ್ನ ಒಂದು ಸೌಭಾಗ್ಯ ಅಂತ ನಾನು ಭಾವಿಸ್ತೇನೆ. ವಿದ್ಯಾರ್ಥಿಗಳೇ, ಹಿರಿಯ ವಿದ್ಯಾರ್ಥಿಗಳು ಕಿರಿಯ ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನ ಆಗಿರಬೇಕು. ಆ ಕಾರಣದಿಂದ ನಾನು ಹಲವು ಕಡೆಗಳಲ್ಲಿ ಕೆಲಸವನ್ನು ಮಾಡಿದಾಗ, ಹಲವು ಕಡೆಗಳಲ್ಲಿ ವಿಷಯವನ್ನು ತಿಳ್ಕೊಂಡಾಗ, ಪ್ರತಿಯೊಂದು ಶಾಲೆಗಳಲ್ಲೂ, ಅದು ಪ್ರಾಥಮಿಕ ಇರ್ಬೋದು, ಒಂದು ನಿಮಿಷ ಈ ಕಡೆ ಹಲವು ಪ್ರೌಢಶಾಲೆ ಇರ್ಬೋದು, ಕಾಲೇಜ್ ಇರ್ಬೋದು, ಅಲ್ಲಿನ ಹಿರಿಯ ವಿದ್ಯಾರ್ಥಿಗಳು ತಮ್ಮ ಹಿರಿಯ ವಿದ್ಯಾರ್ಥಿಗಳ ಸಂಘಗಳನ್ನು ಮಾಡುವ ಮೂಲಕ ಆ ಕಾಲೇಜಿಗೆ ಅಥವಾ ಶಾಲೆಗಳಿಗೆ ಗುರುತರವಾದ ರೀತಿಯಲ್ಲಿ ಸಹಕಾರವನ್ನು ನೀಡುತ್ತಿರುವುದು ಶ್ಲಾಘನೀಯವಾದ ವಿಚಾರ. ಆ ನಿಟ್ಟಿನಲ್ಲಿ ಹಿತೈಷಿ ಸಂಸ್ಥೆ ಈ ಒಂದು ನಂಜನಗೂಡಿನ ಸುಂದರ ವಾತಾವರಣದಲ್ಲಿ ಈ ಪ್ರೌಢಶಾಲೆಯಲ್ಲಿ ವಿದ್ಯಾರ್ಥಿಗಳ ಸರ್ವತೋಮುಖ ಅಭಿವೃದ್ಧಿಯ ಕಡೆಗೆ ಗಮನ ಹರಿಸಿರೋದು ಬಹಳ ಉತ್ತಮವಾದಂತಹ ಒಂದು ವಿಷಯ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅದಕ್ಕಾಗಿ ಅದರ ಎಲ್ಲ ಅಧ್ಯಕ್ಷರಿಗೆ ಹಾಗೂ ಎಲ್ಲ ಗೌರವಾನ್ವಿತ ಸದಸ್ಯರಿಗೆ ನನ್ನ ವೈಯಕ್ತಿಕವಾದ ಅಭಿನಂದನೆಗಳು ಸಲ್ಲಿಸಲಿಕ್ಕೆ ಇಷ್ಟಪಡ್ತೇನೆ.